Welcome to my YouTube channel. Hi friend, ಈ ಹಳೆಯ ಸಂಚಿಕೆಯಲ್ಲಿ ಏನು ನಡೀತು ಅಂತ ಹೇಳ್ತೀನಿ. ವಿದ್ಯಾ, ನಮ್ಮ ಹೀರೋಯಿನ್ ವಿದ್ಯೆನ ಅಪ್ಪ ಸಾಲ ಜಾಸ್ತಿ ಮಾಡಿರ್ತಾನೆ. ಆ ಬಡ್ಡಿ ತೀರ್ಸಕ್ಕಾಗದೆ ವಿಲನ್ಗಳು ಆ ನಮ್ಮ ವಿದ್ಯೆನ ಹಿಡಿದು ಎಳ್ದಾಡ್ತಿರ್ತಾರೆ. ಆವಾಗ ಹೀರೋ ಆದ ಭದ್ರ ಬಂದು ಅವ್ರನ್ನ ಬಿಡಿಸಿ ಆ ಸಾಲ ನಾನ್ ಕೊಡ್ತೀನಿ ಅಂತ ಹೇಳ್ತಾನೆ. ಅಲ್ಲಿ ಗಂಟ ಎಪಿಸೋಡ್ ಮುಗ್ದಿತ್ತು. ನೆಕ್ಸ್ಟ್ ಏನ್ ಎಪಿಸೋಡ್ ನೋಡೋಣ ಬನ್ನಿ. ಅವ್ರ ತಂದೆ ವಿದ್ಯೆನ ಬಗ್ಗೆ ವಿಚಾರ್ಸಕ್ ಶುರು ಮಾಡ್ತಾರೆ. ಅವಾಗ ಊರೆಲ್ಲ ಒಬ್ರು ಹೇಳ್ತಿರ್ತಾರೆ, ಅವಳು ತುಂಬಾ ಒಳ್ಳೆ ಹುಡುಗಿ, ವಿದ್ಯಾವಂತೆ, ಗುಣವಂತೆ, ಅವಳ ಬಗ್ಗೆ ಒಂದ್ ಮಾತಾಡೋ ಹಾಗಿಲ್ಲ ಅಂತ ಹೇಳ್ತಾಳೆ. ಮಾತಾಡ್ಬೇಕಾದ್ರೆ ಕ್ವಾಟ್ಲೆ ಚಿಕ್ಕಪ್ಪನಿಗೆ ಸನ್ನೆ ಮಾಡ್ತಾನೆ, ಚಿಕ್ಕಪ್ಪ ಬನ್ನಿ ಇಲ್ಲಿ ಅಂತ ಹೇಳಿ. ಚಿಕ್ಕಪ್ಪ ಬಂದು ಯಾಕೆ ಏನು ಅಂದಕ್ಕೆ ಅರ್ಜೆಂಟಾಗಿ ಮೂರ್ ಲಕ್ಷ ಬೇಕು ಅಂತ, ಹಾಗಾದ್ರೆ ನಾನು ಬರ್ತೀನಿ ನಡಿಯೋ ಅಂತ ಹೇಳಿ ಹೋಗ್ತಾರೆ. ಈ ಹೋಗ್ತಾ ಇರೋದ್ ನೋಡಿದ ಅತ್ತೆ ಸಾವಿತ್ರಿ ಚಿಕ್ಕಪ್ಪನ ಫಾಲೋ ಮಾಡ್ತಾರೆ. ಫಾಲೋ ಮಾಡೋಗಿ ಅಲ್ಲಿ ನೋಡಿದಾಗ ಭದ್ರನ್ ಕೈಲಿ ಆ ಮೂರ್ ಲಕ್ಷನ ಅವ್ರ ಚಿಕ್ಕಪ್ಪ ಕೊಡ್ತಾರೆ. ಭದ್ರ ಏನ್ ಮಾಡ್ತಾನೆ, ಆ ಸಾಲ ಕೊಟ್ಟವ್ರ ಮೂರ್ ಲಕ್ಷದವ್ರಿಗೆ ದುಡ್ಡನ್ನ ವಾಪಸ್ ಕೊಡ್ತಾರೆ. ಹೀರೋ ತಂದೆ ಏನ್ ಮಾಡ್ತಾನೆ, ಖುಷಿ ಆಗ್ಬಿಟ್ಟು ನಿಮ್ಮಿಂದ ಉಪಕಾರ ಆಯ್ತು ಅಂತ ಹೇಳ್ತಾರೆ. ಆದ್ರೆ ಭದ್ರ ಬಾಯಿ ಬಂದಂಗ್ ಬೈತಾನೆ, ನಿಮಗೆ ಪ್ರಜ್ಞೆ ಇಲ್ವಾ, ಸಾಲ ಮಾಡೋ ತಪ್ಪಲ್ಲ, ಬಡ್ಡಿಗೋಸ್ಕರ ಅವ್ರು ಕೊಟ್ಟಿರ್ತಾರೆ, ನೀವು ಅವ್ರ ಸಾಲನ ಕರೆಕ್ಟಾಗಿ ತೀರ್ಸ್ಬೇಕು, ಅದನ್ನ ತೀರ್ಸಕ್ಕಾಗಲ್ಲ ಅಂತ ಹೇಳಿ ಮನೆ ಹೆಣ್ಮಕ್ಳನ್ನ ಸಾಲದಲ್ಲಿ ಎಳೆಯೋದಲ್ಲ ಅಂತ ಬೈತಾನೆ. ಅತ್ತೆ ಸಾವಿತ್ರಿ ಹಿಂದೆ ಫಾಲೋ ಮಾಡಿದ್ ನೋಡಿ, ಇವ್ನ್ ಯಾರು ಅಂತ ಇಷ್ಟೊಂದ್ ದುಡ್ಡು ಕೊಡ್ತಾವನೆ, ಬಾ ನನ್ ಮಗನೇ, ನಿನಗ ಅಪ್ಪನ್ಗೆ ಹಿಂಗ್ ಹೇಳಿ ನಿನಗ್ ಸರಿಯಾಗಿ ಮಾಡಿಸ್ತೀನಿ ಅಂತ ಹೇಳಿ ಹೊರಡ್ತಾಳೆ. ಭದ್ರ ಬಡ್ಡಿ ಕೊಟ್ಟವನ್ಗೆ ವಾರ್ನಿಂಗ್ ಮಾಡ್ತಾನೆ, ಇನ್ ಮೇಲೆ ಆ ನೆರಳು ಕೂಡ ಅವ್ರ ಮನೆ ಮೇಲೆ ಬೀಳ್ಬಾರ್ದು, ಹೋಗ್ತಾ ಇರು ಅಂತ ಹೇಳಿ. ಕಟ್ ಮಾಡಿದ್ರೆ ವಿದ್ಯೆ ಅವ್ರ ಅಮ್ಮ ಗೌಡ್ರ ಮನೆಗೆ ಊಟ ಮಾ ಊಟ ತಗೊಂಡ್ ಹೋಗ್ತಿರ್ತಾರೆ. ಅವಾಗ ಅವ್ನ್ ಫೋನ್ ಮಾಡಿ ಹೇಳ್ತಾನೆ, ಹೇಳ್ದವನು ಅಲ್ಲಿನ ವ್ಯಕ್ತಿ ಕೆಲ್ಸದವನು ಹೇಳ್ತಾನೆ, ಇನ್ಮೇಲೆ ಊಟ ತಗೊಂಡ್ ಹೋಗ್ಬೇಡಿ, ಯಾಕಂದ್ರೆ ನಿಮ್ನ ಕೊಡ್ಸಿ ನಾನು ನಾನು ಉಗಿಸ್ಕೊಂಡಿದ್ದಾಯ್ತು, ಇನ್ನು ಯಾವತ್ತೂ ಊಟ ಬೇಡವಂತೆ ಅಂತ ಹೇಳ್ತಾರೆ. ಆದ್ರೆ ಹೀರೋನ್ ತಾಯಿಗೆ ಅವ್ರ ಡೌಟ್ ಬರುತ್ತೆ, ಯಾಕೆ ಇವ್ರು ಬೇಡ ಅಂದ್ರು, ನಾವೇನಾರು ಮಾಡಿದ್ವಾ, ಇಲ್ಲ ನನ್ ಮಕ್ಳು ಏನಾರು ಮಾಡಿದ್ವಾ? ಆ ಕೆಲ್ಸದಲ್ಲಿ ಹೇಳ್ತಾರೆ, ನಿಮ್ ಮಕ್ಳಿಂದ ನಿಮ್ಮಿಂದ ನಾನು ಉಗಿಸ್ಕೊಂಡಿದ್ದಾಯ್ತು, ನೀವ್ ಇನ್ಮೇಲೆ ಊಟ ತರಬೇಡಿ ಅಂತ. ಆ ತಾಯಿಗೆ ತುಂಬಾ ಡೌಟ್ ಆಗುತ್ತೆ, ಯಾಕೆ ಏನಾಯ್ತು, ನಾನು ಹೋಗಿ ಕೇಳ್ತೀನಿ, ಆ ಮನೇಲಿ ಅವ್ರ ಚಿಕ್ಕಮ್ಮ ಈಶ್ವರಿ ಅಮ್ಮ ತುಂಬಾ ಒಳ್ಳೆಯವರು, ಅವ್ರಿಗೋಗಿ ವಿಚಾರಿಸಿದ್ರೆ ಗೊತ್ತಾಗುತ್ತೆ ಅಂತ ತಾಯಿ ಅನ್ಕೋತಾರೆ. ಅಷ್ಟ್ ಹೇಳೊತ್ತಲ್ಲಿ ದಿ ವಿದ್ಯೆನು ಮತ್ತು ಅವ್ರ ತಂದೆ ಇಬ್ರು ಮನೆಗ್ ಬರ್ತಾರೆ. ಭದ್ರೇಗೌಡ್ರು ಬಂದಿದ್ರು, ಈಗ ಮೂರ್ ಲಕ್ಷ ಎಲ್ಲಾ ದುಡ್ಡು ಕೊಟ್ಟಿ ನಮ್ ಸಾಲ ಬಡ್ಡಿ ಎಲ್ಲಾ ತೀರ್ಸಿದ್ರು ಅವ್ವ ಅಂತ. ಆಗ ವಿದ್ಯೆಯವರ ತಾಯಿಗೆ ಸಿಟ್ಟು ಬಂದು, ಅವ್ರು ಕೊಟ್ರು ನೀನೇ ಹೀಗೆ ಇಸ್ಕೊಂಡೆ ಅಂತ ಗಂಡಂಗೆ ಕರೆಕ್ಟಾಗಿ ತಗೋತಾರೆ. ಅಯ್ಯೋ ಸಾಲ ಕೊಡ್ಬೇಡಿ ಅಂತ ನಾನು ಹೇಳಿದ್ನ, ದುಡ್ಡು ಕೇಳಿದ್ನ, ಅವರೇ ಕೊಟ್ರು, ನಾನೇನ್ ಮಾಡಕ್ಕಾಗತ್ತೆ, ಹಾಗಾದ್ರೆ ಖುಷಿಗೆ ಸಾಲ ತೀರ್ಸಿರೋ ಖುಷಿಗೆ ಪಾರ್ಟಿ ಮಾಡ್ಬೇಕು ಅಂತ ಹೇಳಿ ಕುಣ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಅವ್ನ ಮನೆಯಿಂದ ಹೊರಗಡೆ ಹೋಗ್ತಾನೆ. ಕಟ್ ಮಾಡಿದ್ರೆ ಬೈರೇಗೌಡ್ರ ಮನೆಯಲ್ಲಿ ಹೆಣ್ಣು ನೋಡಕ್ಕೆ ಅಂತ ಶಾ ಹೋಗಕ್ಕೆ ಮನೇಲೆಲ್ಲ ರೆಡಿ ಆಗಿರ್ತಾರೆ. ಆದ್ರೆ ಎಲ್ಲಾ ರೆಡಿ ಆಗಿರ್ತಾರೆ, ಅವ್ರ ಅತ್ತೆ ಸಾವಿತ್ರಿ ಮಾತ್ರ ಮೇ ಕಾಣ್ತಿರಲ್ಲ. ಅವರು ತಾಯಿ ಹುಡುಕ್ತಾ ಇರ್ತಾರೆ, ಭದ್ರ ಅವ್ರ ತಾಯಿ ಹುಡುಕ್ತಾ ಇರ್ತಾರೆ. ಅವಾಗ ಭದ್ರನ್ ತಾಯಿ ಹುಡ್ಕೋ ಟೈಮಲ್ಲಿ ಸಾವಿತ್ರಿ ಓಡ್ ಬರ್ತಾಳೆ. ಓಡ್ ಬರ್ಬೇಕಾದ್ರೆ ಹೇಳ್ತಾಳೆ, ಯಾಕೆ ಬ ಗೌಡ್ರು ಕೇಳ್ತಾರೆ, ಯಾಕೆ ಹಿಂಗ್ ಓಡ್ ಬರ್ತಾ ಇದೀಯ ಸಾವಿತ್ರಿ ಅಂತ. ಅಣ್ಣ ನೋಡು, ನಿನ್ ಮಗ ಎಂತ ಕೆಲ್ಸ ಮಾಡಿದಾನೆ, ಆ ಹುಡ್ಗಿಗೆ ಕೆಲ್ಸ ಮಾಡೋ ಹುಡ್ಗಿಗೆ ಮೂರ್ ಲಕ್ಷ ರೂಪಾಯಿ ಕೊಟ್ಟವನು, ಹಿಂಗೆ ನಾನ್ ನಿನ್ ಮಗ ಬುದ್ಧಿ ಕಲಿಯೋದು ಅಂತ ಹೇಳಿ ಚಾಡಿ ಹೇಳ್ತಾಳೆ. ಇದನ್ ಕೇಳಿಸ್ಕೊಂಡಿದ್ರು ಗೌಡ್ರು ಚ ಅವರ ತಮ್ಮನ್ ಕಡೆ ತಿರುಗಿ ಕೇಳ್ತಾರೆ, ಹೌದಾ ಇದು ಹೇಳ್ತಾ ಇರೋದ್ ನಿಜಾನ ಸಾವಿತ್ರಿ ಅಂತ. ಅದಕ್ಕೆ ಅವರು ಹೌದಣ್ಣ ನಾನು ಹೇಳ್ತಿರೋದ್ ನಿಜ, ಮೂರ್ ಲಕ್ಷ ಕೊಟ್ವಿ, ಹಿಂಗ್ ಸಾಲ ಇತ್ತು, ಇನ್ ಭದ್ರ ತರ ಕೇಳಿದ ನಾನ್ ತಗೊಂಡೋಗ್ ಕೊಟ್ಟೆ ಅಂತ ಅವ್ರ ತಮ್ಮ ಹೇಳ್ತಾನೆ. ಅವ್ರ ಅಜ್ಜಿಗೆ ಸಿಟ್ ಬಂದು ಬೈತಾರೆ. ಜಯಮ್ಮ ಹೇಳ್ತಾರೆ, ಮೂರ್ ದಿನ ಅಡ್ಗೆ ಮಾಡೋದ್ಕೆ ಮೂರ್ ಲಕ್ಷ ಕೊಡ್ಬೇಕೇನೋ ಅವ್ರಿಗೆ ದುಡ್ಡು ಅಂತ. ಅದಕ್ಕೆ ಸಾವಿತ್ರಿ ಹೇಳ್ತಾಳೆ, ಇದನ್ ತಗೊಂಡೋಗ್ ಕೊಟ್ಟಿದ್ದೆ ಗೋವಿಂದಣ್ಣ, ಚಿಕ್ಕಮ್ಮ ಈಶ್ವರಿಗೆ ಕೋಪ ಬರುತ್ತೆ, ನನ್ನ ಗಂಡನೇ ಇಂತ ಕೆಲ್ಸ ಮಾಡ್ತಾನ ಅಂತ ಮನ್ಸಲ್ಲಿ ಬೈಕುತ್ತಾಳೆ. ಗೌಡ್ರಿಗೆ ಸಿಟ್ ತಡೆಯಕ್ಕಾಗದೆ ಭದ್ರಾ ಭದ್ರಾ ಅಂತ ಕೂಗ್ತಿರ್ತಾರೆ. ಭದ್ರಾ ಕ್ಲೀನ್ ಆಗಿ ಪಂಚೆ ಶರ್ಟ್ ವೈಟ್ ಶರ್ಟ್ ಹಾಕೊಂಡು, ಅಪ್ಪಯ್ಯ ನಡಿ, ಯಾವ್ದೋ ಹುಡ್ಗಿ ನೋಡ್ಬೇಕು ಅಂದಲ್ಲ, ನೋಡಕ್ ಹೋಗೋಣ ನಡಿ ಅಂತಾಳೆ. ಅಷ್ಟೊತ್ತಲ್ಲಿ ಭದ್ರ ಗೌಡ್ರಿಗೆ ಮನ್ಸು ಶಾಂತವಾಗುತ್ತೆ. ಹಾಗಾಗಿ ಅಲ್ಲಿಗೆ ಕಟ್ ಆಗುತ್ತೆ. ನಾಳಿನ ಎಪಿಸೋಡ್ನ ನೀವು ನೋಡ್ಬೋದು. ನಾಳಿನ ಎಪಿಸೋಡ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಜೈ ಶ್ರೀರಾಮ್.